ಏನೇ ಕಷ್ಟ ಆಗಲಿ ಸುಖ ಆಗಲಿ ಮಗ ತೆಗೆದ್ಬಿಡ್ಬೇಕು, ಮಗನೂ ಚೆನ್ನಾಗಿರ್ಬೇಕು, ಅವಳು ಚೆನ್ನಾಗಿರ್ಬೇಕು.
ಇಂಪಿಂಗ್ ಪ್ರಾಸೆಸ್ಸಿಂದ ಬರ್ಡಿಗೆ ಅದು ಫೆದರ್ ಎಲ್ಲ ಹಾಕಿ ನಾವು 2-3 ಡೇಸಲ್ಲಿ ರಿಲೀಸ್ ಮಾಡ್ತೀವಿ ಅಂತ.
ದೇವ್ರು ಮಾಡಿದ ಬಾಡಿ ಒಳಗೆ ನೀನು ಕೈ ಹಾಕಿ ಸರ್ಜರಿ ಮಾಡಿ ರಿಪೇರಿ ಮಾಡೋದು it's a great job ಅನ್ನಿಸ್ತು ನನಗೆ.
The onus of proving yourself, I am the best, I am an expert, I can do ಅನ್ನೋದು ದಲಿತ್ ಕಮ್ಯುನಿಟಿ ಮೇಲೆ ಭಾಳ ಇದೆ.
ಏನಾರ ಆಗಲಿ ಪಾಪ ಆ ಮಕ್ಳಿಗೆ ಆ ಬಿಲ್ಡಿಂಗ್ ಉಳಿಸ್ಕೊಡು, ಬಡ ಮಕ್ಕಳು ಓದ್ತಾ ಇರೋ ಶಾಲೆ.
ಈ ಮಕ್ಕಳಲ್ಲಿ ಬುದ್ಧಿ ಕಡಿಮೆ ಇರ್ಬೋದು, ಆದರೆ ಅವ್ರ ಹೃದಯದಲ್ಲಿ ಕರುಣೆ, ಪ್ರೀತಿ ಅವೆಲ್ಲ ಅಪಾರವಾಗಿದೆ.
ಈ ಕಷ್ಟದ ಮಧ್ಯದಲ್ಲೂ ನನಗೆ ಒಂದು ನಿರಾಸೆ ಬರಲ್ಲ, ಇವರು ಬಿಟ್ಟು ಹೋಗಬೇಕು ಅಂತ ಬಂದಿಲ್ಲ ನನಗೆ.
ನಮಗೆ ಇನ್ನೊಬ್ರ ಕೈಯಾಗ ಕೆಲಸ ಮಾಡೋದೊಂದು ಇಷ್ಟ ಇಲ್ರಿ. ಏನೇ ಇದ್ದರೂ ನಾ ಸಾಯುವರೆಗೂ ಭೂಮ್ಯಾಗ ದುಡಿದು ಸಾಯಾಕ್ರಿ.
ಇದು ನಾವು ಹೆಣ್ಮಕ್ಳು ಮಾಡೋದಲ್ಲ ಸರ್ ಇದು. ಆದ್ರೆ ನನ್ನಲ್ಲಿ ಅದು ಛಲ ಇತ್ತು ಸರ್, ಇದನ್ನು ಮಾಡಲೇಬೇಕನ್ನೋ ಛಲ ನನ್ನಲ್ಲಿ ಇತ್ತು ಸರ್. ಅದು
ಮೇಯ್ನ್ ನಮಗೆ ಧೈರ್ಯ ಬೇಕಾಗುತ್ತೆ. ಆ ಧೈರ್ಯ ಯಾವತ್ತೂ ಕಳ್ಕೋಬಾರ್ದು.
ಹೆಣ್ಣು ಮಕ್ಳು ಯಾವಾಗಿದ್ರು ನಿಜವಾಗ್ಲೂ ಗ್ರೇಟ್ ರೀ.